ಕಾಂಗ್ರೆಸ್ ಸರ್ಕಾರ ಬಂದಾಗಿನಿಂದ ನಾವು ನೀವು ನೋಡ್ತಾ ಇದ್ದೀವಿ, ಸಿ ಎಂ ಬದಲಾಗ್ತಾರೆ, ಸಿ ಎಂ ಬದಲಾಗ್ತಾರೆ. ಈ ಇದೆಲ್ಲ ಸಂಗತಿ ಇದೆಯಲ್ಲ, ಸ್ವಲ್ಪ ಡೌನ್ ಆದ ತಕ್ಷಣ ಮತ್ತಾರೋ ಅದಕ್ಕೊಂದಿಷ್ಟು ತುಪ್ಪ ಸುರಿತಾರೆ, ಮತ್ತಾರೋ ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ, ಮತ್ತೆ ಶುರುವಾಗುತ್ತೆ. ಆದರೆ ಈ ಬಾರಿ ಈ ಚರ್ಚೆಯನ್ನು ಹುಟ್ಟಾಕಿರುವಂಥವ್ರು ಬೇರಾರು ಅಲ್ಲ, ಸಿ ಎಂ ಸಿದ್ದರಾಮಯ್ಯನವರು. ನೋಡಿ, ಸಿದ್ದರಾಮಯ್ಯನವರು ನಿನ್ನೆ ವರುಣದಲ್ಲಿ ಮಾತಾಡ್ತಾ ಹೇಳಿದ್ರು, ಅರವತ್ತು ಸಾವಿರ ಲೀಡ್ ಕೊಡಬೇಕು, ನೀವು ಅರವತ್ತು ಸಾವಿರ ಲೀಡ್ ಕೊಟ್ಟರೆ ಮಾತ್ರ ನನ್ನ ಯಾರೂ ಮುಟ್ಟಕ್ಕಾಗಲ್ಲ, ಇಲ್ಲಾಂದರೆ ಕಷ್ಟ ಇದೆ ಅನ್ನೋ ಧಾಟಿನಲ್ಲಿ ಮುಖ್ಯಮಂತ್ರಿಗಳು ಹೇಳಿರುವಂಥದ್ದು. ಇದಕ್ಕೆ ಸಂಬಂಧಪಟ್ಟಂಗೆ ಡಿ ಕೆ ಶಿವಕುಮಾರ್ ಇವತ್ತು ಉತ್ತರ ಕೊಟ್ಟಿದ್ದಾರೆ. ನಾನೂ ಕೂಡ ಇದೇ ರೀತಿ ಓಟ್ ಕೇಳೋನು ಅನ್ನೋದ್ರ ಮುಖಾಂತರ ಹೇಳಿದ್ದಾರೆ. ಅಂದರೆ ಒಂದು ಕಡೆಗೆ C M D C M A ಈ ರೀತಿ ಮಾತಾಡ್ತಾ ನಿಂತ್ಕೊಂಡ್ಬಿಟ್ರೆ ಯಾವ ರೀತಿ ಸಂದೇಶ ಹೋಗ್ಬೋದು? ಹಾಗಾದರೆ ಈ ಅದಲು ಬದಲು ಮಾತಿನ ಅರ್ಥ ಏನು, ಅದರ ಮರ್ಮ ಏನು? ಬನ್ನಿ ನೋಡೋಣ.
ನೀವೆಲ್ಲ ಅರವತ್ತು ಸಾವಿರ ಲೀಡ್ ಗೆಲ್ಸ್ಕೊಟ್ರೆ ನನಗೆ ಸಂತೋಷ ಆಗ್ತದೆ, ನನ್ನನ್ನ ಯಾರು ಕೂಡ ಮುಟ್ಟಕ್ಕಾಗಲ್ಲ.
ನಿಮ್ಮ ಆಸೆ ಹುಸಿ ಆಗುವುದಿಲ್ಲ. ನಿಮ್ಮ ಆಸೆ ಇದು ಇದು ತಾವು ಚಿಂತೆ ಮಾಡೋದು ಬೇಡ.
ನಾನು ಇರ್ಬೇಕಾ ಬೇಡ? ನಾನು ಇರ್ಬೇಕಾ ಬೇಡ?
ನನ್ನ ಯಾರು ಮುಟ್ಟೋಕ್ಕಾಗಲ್ಲ ಅನ್ನೋ ಸಿಎಂ ಸಿದ್ದರಾಮಯ್ಯ, ನನ್ನ ನೋಡಿ ಮಂಡ್ಯದಲ್ಲಿ ಅತಿ ಹೆಚ್ಚು ಸ್ಥಾನ ಕೊಟ್ಟಿದ್ದೀರಿ ಅನ್ನೋ ಡಿಸಿಎಂ ಡಿಕೆ, ನಾನಿರ್ಬೇಕೋ ಬೇಡವೋ ಅಂತ ಪ್ರಶ್ನೆ ಮಾಡೋ ಸಿದ್ದರಾಮಯ್ಯ, ನಿಮ್ಮ ಆಸೆ ಹುಸಿಯಾಗಲ್ಲ ಅನ್ನೋ ಡಿಸಿಎಂ ಡಿಕೆ.
ನಾನು ಇರ್ಬೇಕಾ ಬೇಡ?
ನೀವೆಲ್ಲ ನನ್ನ ಗಮನದಲ್ಲಿ ಇಟ್ಕೊಂಡು ಈ ಮಂಡ್ಯ ಜಿಲ್ಲೆಯಲ್ಲಿ ಅತಿ ಹೆಚ್ಚು ಸೀಟನ್ನು ಕೊಟ್ಟು ಆಯ್ಕೆ ಮಾಡಿ ಕಳಿಸ್ಕೊಟ್ಟಿದ್ದೀರಿ. ನಿಮ್ಮ ಆಸೆ ಹುಸಿ ಆಗುವುದಿಲ್ಲ.
ಲೋಕಸಭೆ ಚುನಾವಣೆಯ ಅಖಾಡ ದಿನೇ ದಿನೇ ಬೇರೆ ಲೆವೆಲ್ಗೆ ಹೋಗ್ತಿರೋವಾಗ್ಲೇ ಸಿಎಂ ಸಿದ್ದರಾಮಯ್ಯ ಮತ್ತು ಡಿಸಿಎಂ ಡಿಕೆ ಆಡಿರೋ ಇದೇ ಮಾತುಗಳೇ, ಜನರ ಮುಂದೆ ಇಟ್ಟಿರೋ ಇದೇ ಪ್ರಶ್ನೆಗಳೇ ಹಳೆ ಚರ್ಚೆಗೆ ಹೊಸ ದಿಶೆಯನ್ನ ಕೊಟ್ಟಿವೆ. ಅದುವೇ ಲೋಕಸಭೆ ಚುನಾವಣೆ ಬಳಿಕ ಸಿಎಂ ಬದಲಾಗ್ತಾರೆ ಅನ್ನೋ ಹಳೆ ಚರ್ಚೆ. ಖುದ್ದು ಸಿದ್ದರಾಮಯ್ಯ ಮತ್ತು ಡಿಕೆಶಿಯೇ ನೀಡಿರೋ ಹೊಸ ದಿಶೆ, ಅರ್ಥಾತ್ ಸಿದ್ದು ಡಿಕೆ ಅದಲು ಬದಲು ಆಟ. ನಿನ್ನೆ ಚಾಮರಾಜನಗರ ಕ್ಷೇತ್ರದ ಅಭ್ಯರ್ಥಿ ಸುನಿಲ್ ಬೋಸ್ ಪರ ಸಿಎಂ ಸಿದ್ದರಾಮಯ್ಯ ತವರು ಕ್ಷೇತ್ರ ವರುಣಾದಲ್ಲಿ ಮತಯಾಚನೆ ಮಾಡಿದ್ರು. ಇಲ್ಲಿ ನನಗೆ ಯಾವ ರೀತಿ ನೀವು ಲೀಡ್ ಕೊಟ್ಟಿದ್ದೀರೋ ಅದೇ ರೀತಿ ನಮ್ಮ ಅಭ್ಯರ್ಥಿಗೂ ಲೀಡ್ ಕೊಡಬೇಕು, ಆಗ ನನ್ನನ್ನ ಯಾರು ಮುಟ್ಟೋಕ್ ಸಾಧ್ಯವಿಲ್ಲ, ನಾನಿರ್ಬೇಕೋ ಬೇಡವೋ ಅಂದಿದ್ರು.
ವರುಣಾ ಕ್ಷೇತ್ರದಿಂದ ನಾನು ಮಾದೇವಪ್ಪನ ಪರಿಚಯ, ನಾನು ನಿಮ್ಮ ಪ್ರತಿನಿಧಿ, ಯತೀಂದ್ರ ಮಾಜಿ ಎಂ ಎಲ್ ಎ, ನಾವೆಲ್ಲ ಇರುವಾಗ ಅರವತ್ತು ಸಾವಿರ ಲೀಡ್ ಬರ್ಬೇಕಲ್ವಾ ಪಟೇಲ್ರೆ? ಆ ನೀವೆಲ್ಲ ಅರವತ್ತು ಸಾವಿರ ಲೀಡ್ ಗೆಲ್ಸ್ಕೊಟ್ರೆ ನನಗೆ ಸಂತೋಷ ಆಗ್ತದೆ, ನನ್ನನ್ನ ಯಾರು ಕೂಡ ಮುಟ್ಟಕ್ಕಾಗಲ್ಲ. ನಾನು ಇರ್ಬೇಕಾ ಬೇಡ? ನಾನು ಇರ್ಬೇಕಾ ಬೇಡ?
ಅದರಿಂದ ನಾನು ನಿಮ್ಮಲ್ಲಿ ಎಲ್ಲರಲ್ಲಿ ಕೈ ಜೋಡಿಸಿ ನಾನು ಭಾಷಣ ಹೆಚ್ಚು ಮಾತಾಡಬೇಕು ಅಂತ ಅನ್ಕೊಂಡಿದ್ರು ಕೂಡ.
ಇನ್ನು ಮಂಡ್ಯ ಅಭ್ಯರ್ಥಿ ಸ್ಟಾರ್ ಚಂದ್ರು ನಾಮಿನೇಷನ್ ನಲ್ಲಿ ಭಾಗವಹಿಸಿದ್ದ ಡಿಸಿಎಂ ಡಿಕೆ ರ್ಯಾಲಿಯನ್ನ ಉದ್ದೇಶಿಸಿ ಭಾಷಣ ಮಾಡಿದ್ರು. ಈ ವೇಳೆ ನೀವು ಮಂಡ್ಯದವರು ನನ್ನನ್ನ ಗಮನದಲ್ಲಿಟ್ಕೊಂಡು ಜಿಲ್ಲೆಯಲ್ಲಿ ಹೆಚ್ಚು ಸ್ಥಾನ ಗೆಲ್ಲಿಸಿದಿರಿ, ನಿಮ್ಮ ಆಸೆ ಹುಸಿಯಾಗಲ್ಲ ಅಂದಿದ್ರು.
ಇವತ್ತು ತಮ್ಗೆ ನಾನು ಹೇಳೋದಿಷ್ಟೇ, ನೀವೆಲ್ಲ ನನ್ನ ಗಮನದಲ್ಲಿ ಇಟ್ಕೊಂಡು ಈ ಮಂಡ್ಯ ಜಿಲ್ಲೆಯಲ್ಲಿ ಅತಿ ಹೆಚ್ಚು ಸೀಟನ್ನು ಕೊಟ್ಟು ಆಯ್ಕೆ ಮಾಡಿ ಕಳಿಸ್ಕೊಟ್ಟಿದ್ದೀರಿ. ನಿಮ್ಮ ಆಸೆ ಹುಸಿ ಆಗುವುದಿಲ್ಲ. ನಿಮ್ಮ ಆಸೆ ಇದು ಇದು ತಾವು ಚಿಂತೆ ಮಾಡೋದು ಬೇಡ.
ಹೀಗಾಗಿಯೇ ಇಬ್ಬರ ಮಾತು ಸಿಎಂ ಕುರ್ಚಿ ಸುತ್ತಲೇ ಗಿರಿಕಿ ಹೊಡಿತಿವೆ. ಆ ಮೂಲಕ ತಮ್ಮ ತಮ್ಮ ಸಮುದಾಯದ ಮತಗಳನ್ನ ಹಿಡಿದಿಟ್ಕೊಳ್ತಿದ್ದಾರೆ. ಆದ್ರೆ ಈ ಬಗ್ಗೆ ಸಿದ್ದರಾಮಯ್ಯ ಅವರನ್ನ ಕೇಳಿದ್ರೆ ನಾನ್ ಹೇಳಿದ್ದು ಹಾಗಲ್ಲ ಅಂದಿದ್ದಾರೆ. ಒಂದು ವೇಳೆ ಬಿಜೆಪಿ ಅಧಿಕಾರಕ್ಕೆ ಬಂದ್ರೆ ನಮ್ಮ ಯೋಜನೆಗಳನ್ನ ಅಂದ್ರೆ ಗ್ಯಾರಂಟಿಗಳನ್ನ ನಿಲ್ಲಿಸಿಬಿಡ್ತಾರೆ. ಎಲ್ಲಾ ಕೆಲ್ಸ ಯೋಜನೆ ಮುಂದುವರಿಬೇಕಾದ್ರೆ ನಾನಿರ್ಬೇಕು ಅಂತ ಹೇಳಿದ್ದೀನಿ ಅಂದಿದ್ದಾರೆ.
ಭಾವನಾತ್ಮಕವಲ್ಲ, ನಿಮ್ಗೆ ಇವೆಲ್ಲ ಕೆಲಸಗಳು ಮುಂದುವರಿಬೇಕಾದ್ರೆ ನಾ ಇರ್ಬೇಕಪ್ಪ ಅಂತ ಹೇಳಿದ್ದೀನಿ ಅಷ್ಟೇ. ಯಾಕಂದ್ರೆ ಬಿಜೆಪಿ ಬಂದ್ಬಿಟ್ರೆ ಇವೆಲ್ಲ ನಿಲ್ಲಿಸ್ಬಿಡ್ತಾರೆ. ಸ್ವಲ್ಪ ಬಿ ಜೆ ಪಿಯವರು ಬಂದ್ರೆ ಇವೆಲ್ಲ ನಿಲ್ಲಿಸ್ಬಿಡ್ತಾರೆ ಅಂತ ಹೇಳಿದ್ದೀನಿ. ನನಗೆ ನಲವತ್ತೆಂಟು ಸಾವಿರ ಲೀಡ್ ಬಂದದೆ, ಅದಕ್ಕಿಂತ ಜಾಸ್ತಿ ಕೊಡ್ರಪ್ಪ ಅಂತ ಹೇಳಿದ್ದೀನಿ ಅಷ್ಟೇ. ನನಗೆ ನಲವತ್ತೆಂಟು ಸಾವಿರ ಲೀಡ್ ಬಂದಿತ್ತು ಅಸೆಂಬ್ಲಿನಲ್ಲಿ. ಸೋಮಣ್ಣ ನಿಂತರು ಕೂಡ ಕರ್ಕೊಬಂದು ನಿಂತು ನಿಲ್ಲಿಸಿದ್ರು ಕೂಡ ನಲವತ್ತೆಂಟು ಸಾವಿರ ಲೀಡ್ ಬಂತು. ಇವನಿಗೆ ಸುನಿಲ್ ಬೋಸ್ಗೆ ಅರವತ್ತು ಸಾವಿರ ಲೀಡ್ ಕೊಡಿ ಅಂತ ಹೇಳಿದ್ದೀನಿ.
ಇನ್ನು ಈ ಬಗ್ಗೆ ಡಿಸಿಎಂ ಡಿಕೆ ಅವರನ್ನ ಕೇಳಿದ್ರೆ ಸಿದ್ದರಾಮಯ್ಯ ಹೇಳಿಕೆಯನ್ನ ಒಪ್ಪಿಕೊಳ್ಳೋದರ ಜೊತೆಗೆ ತಾವು ನೀಡಿದ ಹೇಳಿಕೆಯನ್ನ ಸಮರ್ಥಿಸಿಕೊಂಡಿದ್ದಾರೆ. ನಾನು ಕೂಡ ಕ್ಷೇತ್ರಕ್ಕೆ ಹೋದಾಗ ಇದೇ ರೀತಿ ಕೇಳೋದು ಅಂದಿದ್ದಾರೆ.
ಸಿ ಎಂ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಅರವತ್ತು ಸಾವಿರ ವೋಟ್ ಬಂದರೆ ನಂಗೆ ಯಾರು ಟಚ್ ಮಾಡೋಕ್ಕಾಗಲ್ಲ. What you want to say on this?
That is quite nat- naturally he is trying to convince his voters to give him more strength. We should also, uh, it is his own politi- political strategy. Quite natural, he should uh, try to convince the people that uh, he need a strength. He has already a strength. It's quite, even I also, when I go to my constituency, we have to tell to our people that we are there and we will also be in power.
ಆದ್ರೆ ಸಿಎಂ ಮತ್ತು ಡಿಸಿಎಂ ಹೀಗೆ ಹೇಳ್ತಿರೋದನ್ನ ಬಿಜೆಪಿ ಮತ್ತು ಜೆಡಿಎಸ್ ನಾಯಕರು ಅಸ್ತ್ರವಾಗಿ ಬಳಸ್ಕೊಳ್ತಿದ್ದಾರೆ.
ಈಗಾಗಲೇ ಡಿ ಕೆ ಶಿವಕುಮಾರ್ ಮಂಡ್ಯದಲ್ಲಿ, ಸಿದ್ದರಾಮಯ್ಯನವರು ವರುಣಾದಲ್ಲಿ ಅವರಿಗೆ ವೋಟ್ ಬರೋದೇ ಗ್ಯಾರಂಟಿ ಇಲ್ಲ.
ಆ ಗ್ಯಾರಂಟಿ ಇಲ್ದಿದ್ದಕ್ಕೋಸ್ಕರ ಎಲ್ಲರಿಗೂ ಕಾಲಿಗೆ ಬೀಳುವಂಥ ಪರಿಸ್ಥಿತಿ ಕಾಂಗ್ರೆಸ್ ಅವ್ರಿಗೆ ಬಂದಿದೆ.
ಇವತ್ತು ಅವರು ಏನು ಹೇಳಿದ್ದಾರೆ, ನನಗೆ ಮೆಜಾರಿಟಿ ಬಂದರೆ ನಮ್ಮ ಪಕ್ಷ ಗೆದ್ದರೆ ಮಾತ್ರ ನಾನು ಉಳಿತೇನೆ, ನನ್ನ ಪಕ್ಷ ಗೆಲ್ಲದೆ ಹೋದರೆ ನನ್ನ ನಾನು ಗೆದ್ದರೆ ನನ್ನ ಮುಟ್ಟಕ್ಕಾಗಲ್ಲ, ನಾನು ಗೆಲ್ಲದೆ ಹೋದರೆ ನನ್ನ ಬದಲಾವಣೆ ಮಾಡ್ತಾರೆ ಅಂತಕ್ಕಂಥ ಸಂದೇಶವನ್ನು ರಾಜ್ಯದ ಜನರಿಗೆ ಕೊಟ್ಟಿದ್ದಾರೆ.
ಈ ಮಧ್ಯೆ ನಿನ್ನೆ ಮಾಜಿ ಸಿಎಂ ಕುಮಾರಸ್ವಾಮಿ ಚುನಾವಣೆ ಬಳಿಕ ಗ್ಯಾರಂಟಿ ಸಿಗುತ್ತೋ ಇಲ್ವೋ ಗೊತ್ತಿಲ್ಲ, ಗ್ಯಾರಂಟಿ ಯೋಜನೆಗಳಿಗೆ ಮಹಿಳೆಯರು ಮರುಳಾಗಬೇಡಿ ಅಂತ ಹೇಳಿದ್ರು. ಇವತ್ತು ಮೈಸೂರಿನ ಸಮಾವೇಶದಲ್ಲಿ ಮಾತನಾಡಿದ ಸಿಎಂ ಸಿದ್ದರಾಮಯ್ಯ ಯಾವುದೇ ಕಾರಣಕ್ಕೂ ಗ್ಯಾರಂಟಿ ಯೋಜನೆ ನಿಲ್ಲಿಸಲ್ಲ ಅಂದಿದ್ದಾರೆ.
ಇದೆಲ್ಲವನ್ನು ಯೋಚನೆ ಮಾಡಿ ಈ ಐದು ಕಾರ್ಯಕ್ರಮದ ಬಗ್ಗೆ ನಮ್ಮ ತಾಯಂದ್ರಿಗೆ ದಯವಿಟ್ಟು ಮರಳಾಗಬೇಡಿ. ನಮ್ಮ ಕಾರ್ಯಕ್ರಮ ಈ ರಾಜ್ಯದಲ್ಲಿ ಇವತ್ತು ಬಿಜೆಪಿ ಮತ್ತು ಜೆ ಡಿ ಎಸ್ನ ಮೈತ್ರಿಯ ಸರ್ಕಾರ ನಾನು ಮಾಡದೇ ಇರ್ತಕ್ಕಂಥ ಉದ್ದೇಶ ನಾವು ಏನೋ ಒಂದು ರಾಜಕಾರಣದಲ್ಲಿ ಸ್ಥಾನ ಗಿಟ್ಟಿಸ್ಕೋಬೇಕು ಅನ್ನೋದಲ್ಲ. ಐದು ಗ್ಯಾರಂಟಿ ಇದೆಯಲ್ಲ, ಇವು ಚುನಾವಣೆ ಆದ್ಮೇಲೆ ಟೂ ಹಂಡ್ರೆಡ್ ಪರ್ಸೆಂಟ್ ನಿಲ್ಲಿಸ್ತಾರೆ, ನಿಮ್ಗೆ ಸಿಗೋದಿಲ್ಲ ಏನನ್ನು. ಈಗಲೇ ಮೂರ್ ಮೂರು ತಿಂಗಳು ನಾಲ್ಕು ತಿಂಗಳು ದುಡ್ಡು ಬಂದೈತೆ ಇಲ್ಲೋ ಗೊತ್ತಿಲ್ಲ ನನಗೆ, ಹಲವಾರು ಕಡೆ ದುಡ್ಡು ಬಂದಿಲ್ಲ ಅಂತ ಹೇಳ್ತಾರೆ.
ಇದೇ ಬಿಜೆಪಿಯವರು ಹೇಳಿದ್ರು ಕೊಡಕ್ಕಾಗಲ್ಲ. ಆಮೇಲೆ ಇನ್ನೊಂದು ಹೇಳ್ತಾ ಇದ್ದಾರೆ, ಈಗ ಕೊಟ್ಟಾದ್ಮೇಲೆ ಏ ಚುನಾವಣೆ ಆದ್ಮೇಲೆ ನಿಲ್ಲಿಸ್ಬಿಡ್ತಾರೆ. ನಮಗೆ ಜನ ಐದು ವರ್ಷದವರೆಗೆ ಓಟ್ ಕೊಟ್ಟಿದ್ದಾರೆ. ಐದು ವರ್ಷನೂ ಕೂಡ ಎಲ್ಲ ಐದು ಗ್ಯಾರಂಟಿಗಳನ್ನು ಕೂಡ ಜಾರಿ ಮಾಡ್ತೇವೆ.
ಈ ಮಧ್ಯೆ ಮೈಸೂರಿನಲ್ಲಿ ಮಾತನಾಡಿರೋ ಸಿಎಂ ಸಿದ್ದರಾಮಯ್ಯ ತಾವು ಮುಂದಿನ ಬಾರಿ ಚುನಾವಣೆಗೆ ಸ್ಪರ್ಧೆ ಮಾಡಲ್ಲ ಅಂದಿದ್ದಾರೆ. ಆದ್ರೆ ಅತ ಸಿದ್ದರಾಮಯ್ಯ ಅವರ ಸೋದರ ಸಿದ್ದೇಗೌಡ ಅವರು ಪ್ರಧಾನಿಯಾಗ್ತಾರೆ ಅಂದಿದ್ದಾರೆ.
ಇಲ್ಲ, ನಾನು ತೀರ್ಮಾನ ಮಾಡಿದ್ದೀನಿ, ಇನ್ನು ಚುನಾವಣೆಗೆ ನಿಲ್ಲಬಾರದು. ಈಗ ಎಪ್ಪತ್ತೇಳು ವರ್ಷ ನನಗೆ, ಇನ್ನೂ ನಾಲ್ಕು ವರ್ಷ ಟೈಮ್ ಇದೆ. ನಾಲ್ಕು ವರ್ಷ ಟೈಮ್ ಅಂತಂದರೆ ಎಂಬತ್ತೊಂದು ಎಂಬತ್ತೆರಡು ಆಗ್ಬಿಡ್ತದೆ. ಮತ್ತು ಆರೋಗ್ಯನೂ ಇರೋದಿಲ್ಲ, ಮತ್ತು ಹರ್ಷ ಹರ್ಷದಿಂದ ಕೆಲಸ ಮಾಡೋಕ್ಕಾಗಲ್ಲ, ವಿತ್ ಎಂಥೂಸಿಯಸಮ್ ಕೆಲಸ ಮಾಡೋಕ್ಕಾಗತ್ತಾ? ಸಾಕು.
ಸರಿ, ಗೆದ್ದೇ ಗೆಲ್ತಾರೆ.
ಗೆದ್ಬಿಟ್ಟು
ಗೆದ್ಬಿಟ್ಟು ಅವರು ಪ್ರಧಾನಮಂತ್ರಿ ಆಯ್ತಾರೆ.
ಯಾರು?
ನಮ್ಮಣ್ಣವ್ರೆ.
ಹಾಂ, ನಿಮ್ಮ ಅಣ್ಣವರೇ ಪ್ರಧಾನಮಂತ್ರಿ ಆಯ್ತಾರಾ?
ಹಾಂ, ಗ್ಯಾರಂಟಿ ಗ್ಯಾರಂಟಿ
ಹಾಂ, ಗ್ಯಾರಂಟಿ. ಈ ಸಲ ಗೆದ್ ಗೆದ್ಬಿಟ್ಟು ಇಲ್ಲಿ ಗೆದ್ರೆ ಪ್ರಧಾನಮಂತ್ರಿ ಆಯ್ತಾರೆ ಸಿದ್ದರಾಮಯ್ಯ ಅವರು.
ಗ್ಯಾರಂಟಿ. ಅವ್ರಿಗೆ ಅಲ್ಲಿ ಯಾಕೆ ಇಷ್ಟ ಇಲ್ಲ ಒಟ್ಟಿನಲ್ಲಿ, ಏನು ಇಲ್ಲೇ ಇರಬೇಕು ಅಂತ ಅವ್ರಿಗೆ ಇಷ್ಟ, ಅತ್ತಾಗ ಹೋಗಕ್ಕೆ ಇಷ್ಟ ಇಲ್ಲ ಒಟ್ಟಿನಲ್ಲಿ.
ಹಾಂ ಹಾಂ ಹಾಂ
ಒಟ್ನಲ್ಲಿ ಆಯ್ತಾರ.
ಹಾಂ.
ಹೀಗೆ ಸಿಎಂ ಕುರ್ಚಿ ಗ್ಯಾರಂಟಿ ಸುತ್ತ ಚರ್ಚೆ ನಡೀತಾನೆ ಇದೆ. ಲೋಕಸಭೆ ಚುನಾವಣೆ ಬಳಿಕವೇ ಇದಕ್ಕೆ ಫುಲ್ ಸ್ಟಾಪ್ ಬೀಳಲಿದೆ. ಮೈಸೂರಿನಿಂದ ರಾಮ್ ದಿಲೀಪ್ ಜೊತೆ ಪ್ರಸನ್ನ ಗಾಂವ್ಕರ್, ಟಿವಿ ನೈನ್, ಬೆಂಗಳೂರು.